ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾನು ಶಿವರಾತ್ರಿಗೆ ನಾವು ಹೇಗೆ ಎಲ್ಲ ತಯಾರಿ ಮಾಡ್ಕೊಂಡ್ವಿ, ನಮ್ಮ ಶಿವರಾತ್ರಿ ಹಬ್ಬದ ಪ್ರಿಪರೇಷನ್ ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ. ನಾವು ಬೆಳಗ್ಗೆ ಎದ್ದಿದ್ದು 5 ಗಂಟೆಗೆ. 5 ಗಂಟೆಗೆ ಎದ್ದು ಮನೆ ಕಸ ಎಲ್ಲ ಗುಡಿಸಿ, ಮನೆಯೆಲ್ಲ ಒರೆಸಿ, ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಸೊ ಸ್ನಾನ ಆದಮೇಲೆ ಅಮ್ಮ ಬಾಗಿಲಿಗೆ ಅರ್ಶಿನ ಕುಂಕುಮ ಇಡ್ತಾ ಇದ್ದಾರೆ. ಬಾಗಿಲಿಗೆ ಒಂದು ಗಣೇಶನ ಅಂಟಿಸಿದೀವಿ. ಇದು ನಮಗೆ ಶೋ ಪೀಸಲ್ಲಿ ಬಂದಿತ್ತು. ಬಾಗಿಲಿಗೆ ಗಣೇಶನ ಅಂಟಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಶೋ ಪೀಸಿಂದ ತೆಗೆದು ಬಾಗಿಲಿಗೆ ಅಂಟಿಸಿದ್ದೀವಿ. ಆಮೇಲೆ ಅಮ್ಮ ಹೊಸಲಿಗೆ ಅರಿಶಿನ ಕುಂಕುಮ ಹಚ್ತಾ ಇದ್ದಾರೆ. ಶಿವರಾತ್ರಿ ನಮಗೆ ಮುಖ್ಯವಾದ ಹಬ್ಬ. ಎಲ್ಲ ಹಬ್ಬಗಳನ್ನೂ ಆಚರಣೆ ಮಾಡ್ತೀವಿ, ಆದರೆ ನಮಗೆ ಶಿವರಾತ್ರಿ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ನಾವು ಶಿವನ್ನ ಆರಾಧನೆ ಮಾಡೋದ್ರಿಂದ ಶಿವರಾತ್ರಿ ನಮಗೆ ಮೈನ್ ಇಂಪಾರ್ಟೆಂಟ್ ಫೆಸ್ಟಿವಲ್. ಮನೆ ಧೂಳೊಡೆಯೋದು, ಮನೆ ಕ್ಲೀನ್ ಮಾಡೋದೆಲ್ಲ 2 ವಾರದ ಹಿಂದಿಂದನೇ ಶುರು ಮಾಡಿದ್ವಿ. ನಮಗಂತೂ ವಾರ ದಿನಗಳಲ್ಲಿ ಟೈಮ್ ಸಿಗಲ್ಲ ಕ್ಲೀನ್ ಮಾಡೋದಕ್ಕೆ. ಸೊ ನಮಗೆ ವೀಕೆಂಡ್ಸಲ್ಲೇ ಕ್ಲೀನ್ ಮಾಡಬೇಕಾಗಿತ್ತು. ಸೊ 2 ವಾರದಿಂದನೇ ನಾವು ಕ್ಲೀನಿಂಗ್ ಶುರು ಮಾಡಿದ್ವಿ. ನಮಗೆ ಯಾವತ್ತಾದರೂ ಮನೆ ಚಿಕ್ಕದು ಅಂತ ಅನ್ಸಿದ್ರೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡ್ಮೇಲೆ ಗೊತ್ತಾಗುತ್ತೆ ನಮ್ಮ ಮನೆ ಎಷ್ಟೇ ಚಿಕ್ಕದಿದ್ರೂ ಮನೆ ದೊಡ್ಡದಾಗಿದೆ ಅಂತ. ಸೊ ನಿಮ್ಗೇನಾದರೂ ಅನ್ನಿಸ್ತಾ ಇದ್ರೆ ನಿಮ್ಮ ಮನೆ ಚಿಕ್ಕದಾಗಿದೆ ಅಂತ, ಒಂದು ಕಡೆಯಿಂದ ಕ್ಲೀನಿಂಗ್ ಶುರು ಮಾಡ್ಕೊಂಬನ್ನಿ. ಆವಾಗ ಗೊತ್ತಾಗುತ್ತೆ ಅವ್ರವ್ರ ಮನೆ ಎಷ್ಟು ದೊಡ್ಡದಾಗಿದೆ ಅಂತ. ಸೊ ಹಬ್ಬಗಳು ಬಂದರೆ ಒಂಥರ ಅಡ್ವಾಂಟೇಜ್, ಮನೆ ಕ್ಲೀನು ಆಗುತ್ತೆ, ಹಬ್ಬಕ್ಕೆ ಹಬ್ಬನೂ ಆಗುತ್ತೆ, 2 in 1. ಹೊಸಲಿಗೆ ಅರಿಶಿನ ಕುಂಕುಮ ಇಟ್ಟಾದಮೇಲೆ ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಹಚ್ತಾ ಇದ್ದಾರೆ. ನಾವು ತುಳಸಿ ಗಿಡ ಎರಡಿದೆ ನಮ್ಮ ಮನೇಲಿ, ಮೊದಲಿಂದನೂ ಇದೇ ರೂಢಿ ಮಾಡ್ಕೊಂಬಂದಿದ್ದೀವಿ. ಸೊ ಇದನ್ನೇ ಕಂಟಿನ್ಯೂ ಮಾಡ್ಕೊತಾ ಇದ್ದೀವಿ. ತುಳಸಿ ಹಬ್ಬನೂ ಸಹ ನಮಗೆ ಒಂದು ಇಂಪಾರ್ಟೆಂಟ್ ಫೆಸ್ಟಿವಲ್ಲು, ಅದನ್ನು ಸಹ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮನೆ ನನಗೆ ಇಂಪಾರ್ಟೆಂಟ್ ಸ್ಟ್ರೆಂತ್ ಅಂತ ಹೇಳ್ಬೋದು. ಯಾವಾಗಲೂ ನನ್ನ ಜೊತೆಗಿರ್ತಾರೆ, ನನಗೆ ತುಂಬಾ ಹೆಲ್ಪ್ ಮಾಡ್ತಾ ಇರ್ತಾರೆ. ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಇಟ್ಟಾದಮೇಲೆ ಬಾಗಿಲಿಗೆ ಹೂವಿಂದ ಅಲಂಕಾರ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಆದಮೇಲೆ ಈ ರೀತಿ ರೆಡಿ ಆಗಿದೆ ನೋಡಿ. ಸೈಡಲ್ಲಿ ಹಾಕಿರೋದು ಪ್ಲಾಸ್ಟಿಕ್ ಫ್ಲವರ್ಸು, ಮಧ್ಯದಲ್ಲಿರೋದು ಫ್ರೆಶ್ ಆಗಿರೋ ಒರಿಜಿನಲ್ ಫ್ಲವರ್ಸ್. ಹಾಗೆ ದೇವರ ಮನೆಯಲ್ಲಿ ಶಿವನ ಪೂಜೆಗೆ ಬಿಲ್ವಪತ್ರೆ ರೆಡಿಯಾಗಿದೆ. ಶಿವನ ಅಭಿಷೇಕಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ದೇವರ ಮನೆ ಕೂಡ ರೆಡಿಯಾಗಿದೆ. ಈಗ ನಾನು ಕರಡಿಗೆಗೆ ದಾರ ಪೋಣಿಸ್ತಾ ಇದ್ದೀನಿ. ನಾವು ಶಿವನನ್ನು ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತೀವಿ. ಲಿಂಗ ಪೂಜೆ ಆದಮೇಲೆ ನಾವು ಆ ಲಿಂಗನ ಕರಡಿಗೆ ಒಳಗೆ ಹಾಕಿ ಇಡ್ತೀವಿ. ಈ ಕರಡಿಗೆ ಬೆಳ್ಳಿದಾಗಿರುತ್ತೆ. ಪ್ರತಿ ಶಿವರಾತ್ರಿಗೂ ನಾವು ಈ ದಾರನ ಚೇಂಜ್ ಮಾಡ್ತೀವಿ. ಹಳೆ ದಾರನ ತೆಗೆದ್ಬಿಟ್ಟು ಹೊಸ ದಾರ ಹಾಕ್ತೀವಿ ಕರಡಿಗೆಗೆ.
ನಾನು ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಕರಡಿಗೆಗೆ ದಾರ ಹಾಕ್ತಾ ಇರೋದು.
ಫಸ್ಟು ಇದು ತಾನೇ ಹಾಕೋದು?
ನಮ್ಮಮ್ಮ ಹಾಕ್ತಾರೆ ಯೂಶ್ವಲಿ.
ಇದ್ರದ್ದು ತಾನೇ ಹಾಕೋದು?
ನಂದು ನಮ್ಮಮ್ಮದು ಅವರೇ ಹಾಕಿದ್ರು ಹಿಂದಿನ ದಿವಸನೇ.
ಫಸ್ಟ್ ಹೆಂಗೆ ಹಾಕೋದು ಗೊತ್ತಿಲ್ಲ.
ನನ್ನ ಹಸ್ಬೆಂಡು ಹಾಕಿರಲಿಲ್ಲ. ಸೊ ನಾನು ಹಬ್ಬದ ದಿವಸನೇ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ದಾರ ಎರಡಿರುತ್ತೆ, ಎರಡನ್ನು ಸೇರಿಸಿ ನಾವು ಕರಡಿಗೆ ಒಳಗೆ ಹಾಕಬೇಕಾಗುತ್ತೆ.
ಇದೇ ತಾನೇ
ಯಾವುದು
ಸೊ ಎರಡು ಜಾಯಿಂಟ್ ಆಗಬೇಕು ಅಂತ ನಾನಿಲ್ಲಿ ಫೆವಿಕಾಲ್ನ ಯೂಸ್ ಮಾಡ್ತಾ ಇದ್ದೀನಿ.
ಈ ಕೆಳಗಡೆ.
ಫೆವಿಕಾಲ್ನ ಸ್ವಲ್ಪ ತಗೊಂಡು ಎರಡೂ ದಾರಕ್ಕೂ
ಫಸ್ಟ್ ಇದು ತಾನೇ?
ಹಾಂ, ಅದು ಕೆಳಗೆ
ಅಂಟಿಸ್ಕೊಂಡ್ರೆ ಸುಲಭವಾಗಿ ಕರಡಿಗೆ ಒಳಗೆ ಪೋಣಿಸ್ಬೋದು ಅಂತ ಫೆವಿಕಾಲ್ನ ಯೂಸ್ ಮಾಡ್ತಾ ಇದ್ದೀನಿ.
ಪೋಣಿಸ್ಕೊಂಡು ಎರಡನ್ನೂ ಹಿಂಗೆ ಎತ್ಕೋಬೇಕು. ಪೋಣಿಸ್ಕೊ, ಇಲ್ಲಿ ಸುಕ್ಕಿ ಬರ್ತೈತೆ ಅಂತ ಹಾಕೊಂಡು ಅವೆರಡು ಪೋಣಿಸ್ಬಿಟ್ಟು ಇದ್ರಲ್ಲಿ ಎತ್ಕೊಂಬಿಡು.
ಫೆವಿಕಾಲ್ ಜೊತೆಗೆ ನಮಗೆ ಪಿನ್ನಿನ ಸಹಾಯ ಅಥವಾ ಸೂಜಿ ಸಹಾಯ ಬೇಕಾಗುತ್ತೆ. ಯಾಕಂದರೆ ಒಳಗಡೆ ಒಂದು ಕೊಕ್ಕಿ ಥರ ಇರುತ್ತೆ. ಸೊ ಅದರ ದಾರನ ಒಂದರ ಒಳಗಡೆ ಹಾಕಿ ಇನ್ನೊಂದು ಕಡೆಯಿಂದ ನಾವು ಹೊರಗಡೆ ತಗೊಬೇಕಾಗುತ್ತೆ. ಸೊ ಹೊರಗಡೆ ತಗೊಳ್ಳೋದಕ್ಕೆ ಪಿನ್ನಿನ ಸಹಾಯ ಬೇಕೇ ಬೇಕು. ಇದೇ ಮೊದಲನೇ ಸಲ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಟ್ರಿಕ್ಸ್ ಯೂಸ್ ಮಾಡಬೇಕು.
ಇದು ಸ್ವಲ್ಪ ಕಟ್ ಮಾಡಬೇಕಾಗುತ್ತೆ.
ಸೊ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಹಾಕೋದಕ್ಕೆ.
ಅವನು ಕಮ್ಮಿ ಜಾಸ್ತಿ ಹಾಕು,
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವೇ ಇಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಜಾಸ್ತಿ ಹಾಕೊಂಡ್ರೆ ಹಿಂಗೆ ಪೋಣಿಸ್ಕೊಂಡು ಎರಡು ಅದು ಪೋಣಿಸ್ಕೊಂಡು
ನಿಜ ಅಲ್ವಾ? ಶಿವನಾಮಕ್ಕೆ ಬೇರೆ ಸಾಟಿ ಎಲ್ಲಿದೆ? ಶಿವನ ನಂಬಿದರೆ ಎಲ್ಲನೂ ಒಳ್ಳೆಯದೇ ಆಗುತ್ತೆ. ಆ ಪರಮಾತ್ಮನಿಗಿಂತ ದೊಡ್ಡದು ಯಾವುದೂ ಇಲ್ಲ. ಹಾಂ, ಅಂತೂ ಇಂತೂ ಒಂದು ಸೈಡು ದಾರ ತಗೊಂಡು ಹಾಕಿದ್ದಾಯಿತು.
ಪೋಣಿಸ್ತಾ ಇದು ಗಂಟಾಕ್ಬೇಕಾ?
ಎಲ್ಲಿ ಗಂಟಾಕಾಗಿಲ್ಲ,
ಗಂಟಾಕ್ಬೇಕಲ್ಲ.
ಎಳ್ಕೊ ಕೊಡಮ್ಮ,
ನಾನು ಫಸ್ಟು ಗಂಟಾಕಬೇಕು ಅಂದ್ಕೊಂಡಿದ್ದೆ, ಆದರೆ ಗಂಟಾಕೋ ಅವಶ್ಯಕತೆ ಇಲ್ಲ.
ಮುಚ್ಕೊಳ್ಳೋ ಕರೆಕ್ಟ್ನ
ಇನ್ನೊಂದು ಕಡೆಯಿಂದ ದಾರ ಕ್ಲೋಸ್ ಆಗಿರಲ್ವಲ್ಲ, ಆ ಕಡೆಯಿಂದ ಒಳಗಡೆಯಿಂದ ತಗೊಂಡು ಹಾಗೆ ನಾಟ್ ಹಾಕ್ಬೋದು.
ಬರಬೇಕು.
ನಾವಾಗೆ ನಾವೇ ಗಂಟಾಕೋ ಅವಶ್ಯಕತೆ ಇಲ್ಲ.
ಮುಚ್ಚಳ ಏನು ಹಾಕ್ಬೇಡ.
ಒಂದು ಸೈಡ್ ದಾರ ಹಾಕಿದ್ಮೇಲೆ ಇವಾಗ ಕ್ಯಾಪ್ ಇರುತ್ತೆ, ಆ ಕ್ಯಾಪ್ ಒಳಗಡೆ ನಾವು ಆ ದಾರನ ಮತ್ತೆ ಅದೇ ದಾರನ ಒಳಗಡೆ ಹಾಕ್ಕೊಬೇಕಾಗತ್ತೆ.
ಹಾಂ,
ಅದರೊಳಗಡೆ ಪೋಣಿಸ್ಕೊಂಡು ಮತ್ತೆ ಕ್ಯಾಪಲ್ಲಿ ಇನ್ನೊಂದು ಪೋರ್ಷನ್ ಇರುತ್ತೆ, ಇನ್ನೊಂದು ಪೋರ್ಷನ್ದು ಒಂದು ತೂತಿರುತ್ತೆ, ಆ ತೂತು ಒಳಗಡೆ ತಗೊಂಡು ದಾರನ ಪೋಣಿಸ್ಕೊಬೇಕು. ಅದಾದಮೇಲೆ ಅದರಿಂದ ತಗೊಂಡು ಕರಡಿಗೆಯ ಇನ್ನೊಂದು ಭಾಗಕ್ಕೆ ಒಳಗಡೆ ಪೋಣಿಸಿ ಗಂಟು ಹಾಕೋಬೇಕು. ಸೊ ಒಂದು ಕಡೆಯಿಂದ ತಕ್ಕೊಂಡಿದ್ದಾಯಿತು ನೋಡಿ. ಈ ಕಡೆ ಈ ಥರ ಇರುತ್ತೆ, ಒಳಗಡೆ ಕೊಕ್ಕಿ ಥರ ಇರುತ್ತೆ. ಸೊ ಅದ್ರ ಒಳಗಡೆ ಹಾಕಿ ಇನ್ನೊಂದು ಸಲ ಮತ್ತೆ ಫಸ್ಟ್ ಮಾಡಿದ್ನಲ್ಲ ಪ್ರೊಸೀಜರು ಅದೇ ಥರ ಇರುತ್ತೆ. ಅದನ್ನು ಮತ್ತೆ ಒಳಗಡೆ ಹಾಕಿ ಪಿನ್ನಿನ ಸಹಾಯದಿಂದ ಇನ್ನೊಂದು ಕಡೆಗೆ ಹೊರಗಡೆ ತಗೊಂಡು ಫೈನಲ್ ಗಂಟು ಇಲ್ಲಿ ಹಾಕಬೇಕಾಗತ್ತೆ. ಬಿಗಿನಿಂಗಲ್ಲಿ ಸ್ವಲ್ಪ ಕಷ್ಟನೇ ಆಗುತ್ತೆ. ಒಂದ್ಸಲಿ ಕಲ್ತ್ಕೊಂಡ್ಮೇಲೆ ಇದು ತುಂಬ ಈಸಿ ಅನಿಸ್ಬಿಡ್ತು ನನಗೆ. ಸೊ ಕಂಪ್ಲೀಟ್ ಆಯಿತು.
ಗಂಟು ನೀನು ಹಾಕ್ತೀಯ, ನಾನು ಹಾಕ್ಲಾ? ಪೋಣಿಸ್ತಾಯ್ತು.
ಸೊ ಗಂಟು ಹಾಕಿದ್ಮೇಲೆ ಇದನ್ನು ಎರಡೂ ದಾರನ ಸ್ವಲ್ಪ ಬೆಂಕಿಯಿಂದ ಸುಟ್ಬಿಟ್ಟು ಎರಡೂ ಅಂಟಿಸ್ಕೋಬೇಕಾಗುತ್ತೆ. ಯಾಕಂದರೆ ಸಿಲ್ಕ್ ಥ್ರೆಡ್ ಥರ ಇರುತ್ತೆ, ನಾವು ಗಂಟು ಹಾಕಿದ್ರೂ ಬಿಚ್ಕೊಂಡು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಂಕಿನಲ್ಲಿ ಬಿಸಿ ಮಾಡಿಬಿಟ್ಟು ಎರಡೂ ದಾರನೂ ಸಹ ಅಂಟಿಸ್ಕೊಂಡ್ರೆ ಓಪನ್ ಆಗೋ ಚಾನ್ಸಸ್ ಇರಲ್ಲ.
ತೆಗಿ ಕೈನ. ಅವರು ಹಾಕೊಳ್ಳೋದು ಲಿಂಗ ತೆಗೆದು.
ಸೊ ಫೈನಲಿ ನಮ್ಮ ಶಿವನ ಗೂಡು ರೆಡಿಯಾಗಿದೆ, ಕಂಪ್ಲೀಟಾಗಿ ರೆಡಿ ಆಯಿತು.
ಅಲ್ಲಾಗ ಇದ್ದಾಕಿ.
ದಾರ ಎಲ್ಲ ಪೋಣಿಸಾದ್ಮೇಲೆ ಕರಡಿಗೆ ಈ ಥರ ಕಾಣಿಸುತ್ತೆ ನೋಡಿ. ಇದು ಕರಡಿಗೆ. ಇದ್ರ ಒಳಗಡೆ ನಾವು ಪೂಜೆ ಮಾಡಿದ್ಮೇಲೆ ಲಿಂಗನ ಒಳಗಡೆ ವಸ್ತ್ರ ಇಟ್ಟು ಇದರಲ್ಲಿ ಹಾಕಿ ಕ್ಲೋಸ್ ಮಾಡ್ತೀವಿ. ಅಭಿಷೇಕಕ್ಕೆ ಎಲ್ಲ ರೆಡಿಯಾಗಿತ್ತು, ಆದರೆ ಎಳ್ನೀರೊಂದು ಮಾತ್ರ ಪೆಂಡಿಂಗ್ ಇತ್ತು. ಸೊ ನನ್ನ ಹಸ್ಬೆಂಡು ಎದ್ದು ಸ್ನಾನ ಮಾಡಿದ್ಮೇಲೆ ಎಳ್ನೀರನ್ನ ಕೊಚ್ಚಿ ಹಾಕ್ತಾಯಿದ್ದಾರೆ. ಸೊ ಅದನ್ನು ಸಹ ಅಭಿಷೇಕದ ಲೋಟಕ್ಕೆ ಎಳ್ನೀರನ್ನ ಹಾಕ್ತಾಯಿದ್ದೀನಿ. ಎಳನೀರಿನ ಜೊತೆಗೆ ಅಭಿಷೇಕಕ್ಕೆ ಏನೇನು ರೆಡಿ ಮಾಡ್ಕೊಂಡಿದ್ದೀವಿ ಅಂದರೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಗಂಜಳ, ಸೀಗೆಕಾಯಿ ಪುಡಿ, ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ, ಶ್ರೀಗಂಧ, ಆಮೇಲೆ ನಿಂಬೆಹಣ್ಣು. ಈಗ ಫಲಹಾರಕ್ಕೆ ಹಣ್ಣುಗಳು ರೆಡಿ ಮಾಡ್ಕೋಬೇಕು, ಪಂಚಾಮೃತ ಮಾಡ್ಕೋಬೇಕು. ಅದಕ್ಕೋಸ್ಕರ ಹಣ್ಣುಗಳಲ್ಲಿ ಕರ್ಬೂಜ, ಸಪೋಟ, ಬಾಳೆಹಣ್ಣು, ದ್ರಾಕ್ಷಿ, ಆರೆಂಜ್ ಮತ್ತು ಆ್ಯಪಲ್ ಇದೆ. ಫಸ್ಟು ನಾನು ಕರ್ಬೂಜನ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿಟ್ಕೊಂಡಾದಮೇಲೆ ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈಗ ಸಪೋಟನ ಹೆಚ್ಕೊತಾ ಇದ್ದೀನಿ. ಸಪೋಟನೂ ಸಹ ಸಣ್ಣ ಸಣ್ಣ ಪೀಸಸ್ ಮಾಡ್ತಾಯಿದ್ದೀನಿ. ಒಳಗಡೆ ಇರೋ ಬೀಜ ಎಲ್ಲ ತೆಕ್ಕೊಬೇಕು.
ಸೊ ಸಪೋಟನ ಹಾಗೆ ಕೈಯಿಂದ ತೆಗಿಬೋದು, ಬಟ್ ನಾವು ಪಂಚಾಮೃತಕ್ಕೆ ಮಿಕ್ಸ್ ಮಾಡ್ತಾ ಇರೋದ್ರಿಂದ ಚಾಕುಯಿಂದ ಪೀಸಸ್ ಮಾಡಿದ್ರೆ ಒಳ್ಳೆಯದು. ಶಿವರಾತ್ರಿ ದಿನ ಉಪವಾಸ ಇಂಪಾರ್ಟೆಂಟು. ಉಪವಾಸ ಇರೋರು ಉಪವಾಸ ಇರ್ತಾರೆ, ಇಲ್ಲಾಂದರೆ ಕೆಲವರು ಹಣ್ಣುಗಳನ್ನ ತಿನ್ಕೊಂಡಿರ್ತಾರೆ. ರಾತ್ರಿ ಬೇಕಿದ್ರೆ ಏನಾದರೂ ತಿಂಡಿ ಮಾಡ್ಕೊಂಡು ತಿನ್ಬೋದು. ಶಿವರಾತ್ರಿ ದಿನ ನಾವು ಅನ್ನ, ಚಪಾತಿ, ಮುದ್ದೆ ಈ ಥರ ಯಾವುದೂ ಮಾಡಲ್ಲ. ಸಪೋಟನೂ ಸಹ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಸಪೋಟನೂ ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಸೊ ಸಪೋಟ ಪೀಸಸ್ ರೆಡಿ ಆಗಿದೆ. ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ. ಆಮೇಲೆ ಬೇಕಿದ್ರೆ ನಾವು ತಿನ್ನಬೇಕಾದ್ರೆ ಎಲ್ಲ ಮಿಕ್ಸ್ ಮಾಡಿಕೊಂಡು ತಿನ್ನೋದು. ನೆಕ್ಸ್ಟು ಬಾಳೆಹಣ್ಣನ್ನ ಪೀಸಸ್ ಮಾಡ್ತಾಯಿದ್ದೀನಿ. ಮೀನ್ವೈಲ್ ನಿಮ್ಮ ಮನೇಲಿ ಶಿವರಾತ್ರಿ ಹಬ್ಬನ ಹೇಗೆ ಆಚರಣೆ ಮಾಡಿದ್ರಿ, ಏನೇನು ಮಾಡಿದ್ರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ಫುಲ್ ವೀಡಿಯೋಸ್ ವಾಚ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಒಂದು ಎಳ್ನೀರು ಕೊಡ್ಸಿ.
ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿಟ್ಟ ಕಾಯ, ಆ ನೀನಿಟ್ಟ ಕಾಯ, ನಿನ ಕೈಲೆ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಬಾಳೆಹಣ್ಣನ್ನು ಹಚ್ಚಿಟ್ಟಾದ್ಮೇಲೆ ನೆಕ್ಸ್ಟು ಆರೆಂಜ್ನ ಸುಲ್ಕೊಂಡು ಹೆಚ್ಕೊತಾ ಇದ್ದೀನಿ. ಆರೆಂಜ್ನ ಹಾಗೆ ಹಾಕ್ಬೋದು, ಬಟ್ ಮಧ್ಯದಲ್ಲಿ ಬೀಜ ಇರೋದ್ರಿಂದ ಕಟ್ ಮಾಡಿ ಬೀಜಗಳನ್ನೆಲ್ಲ ತೆಗೆದು ಸೇರಿಸ್ಕೊತೀನಿ. ಸೊ ಇದನ್ನು ಸಹ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ದ್ರಾಕ್ಷಿನೂ ಸಹ ಚೆನ್ನಾಗಿ ತೊಳೆದ್ಬಿಟ್ಟು ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಸಹ ಒಂದೊಂದು ಸಪ್ರೇಟ್ ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಬೇಕಾದಾಗ ಎಲ್ಲನೂ ಮಿಕ್ಸ್ ಮಾಡಿ ಆಮೇಲೆ ನಾವು ತಿನ್ಕೋಬೋದು. ಈ ವಿಡಿಯೋನಲ್ಲಿ ನಾನು ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡ್ವಿ ಅನ್ನೋದನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಶಿವನ ಪೂಜೆ ಮಾಡಿದ್ದು ಹಾಗೆ ದೇವಸ್ಥಾನಗಳಿಗೆ ಹೋಗಿದ್ದನ್ನು ನಾನು ಇನ್ನೊಂದು ವಿಡಿಯೋನಲ್ಲಿ ಕವರ್ ಮಾಡಿ ಪೋಸ್ಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Jai Shriram, Jai Anjaneya, Hara Hara Mahadeva, Shambho Shankara.